ಫೈನಲಿ ನಾವು ಬಂದ್ವಿ. ಇದು ನನ್ನ ಸೆವೆಂತ್ ಸ್ಟ್ಯಾಂಡರ್ಡ್. ಎಂಕುಲು ಬೇಗ ಬರ್ತೀನಿ ನೆಕ್ಕೆ. ಮತ್ತೆ ಮಾಡ್ತೀನಿ ಅಲ್ಲ, ಮತ್ತೆ ಮಾಡ್ತೀನಿ. ಫೋನ್ ಮಲ್ಪುನ. ಅರ್ಧ ಕನ್ನಡ, ಅರ್ಧ ತುಳು ಆಯ್ತು. ಅದು ನನಗೆ ಮರ್ತು ಹೋಗುದು ಮಿಡ್ಲು ಮಿಡ್ಲಲ್ಲಿ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಇವತ್ತು ನನ್ನ ಮುಖ ಕಾಣುವುದಿಲ್ಲ ಅಂತಲ್ಲ? ಹೌದು, ಇವತ್ತು ಕನ್ನಡದಲ್ಲಿ ಮಾಡುವಂತ, ಕನ್ನಡದಲ್ಲಿ ಮಾಡಬೇಕಂತ ನಾನು ಅಂದ್ಕೊಂಡಿರೋದು, ಆದರೆ ತುಳುವೇ ಬಂದು ಹೋಗ್ತದೆ. ಸರಿ, ಅದು ಕಾರಿನ ಲೈಟ್ ಚಂದ ಕಾಣ್ತಾ ಇತ್ತು ಫೋಕಸ್, ಈಗ ಕಾಣುವುದಿಲ್ಲ. ಈಗ ನಾವು ಎಲ್ಲಿಗೆ ಹೋಗುದು ಗೊತ್ತುಂಟಾ? ಈ ಭೂತ ಕತ್ತಲೆಯಲ್ಲಿ ಗಂಟೆ 7:30 ಆಯಿತು. ಸೊ ನಾವು ಇವತ್ತು ನಮ್ಮ ಊರಿನಲ್ಲಿ dance, dance ಅಂದರೆ ಅದು ಹೊಯ್ಗೆಯಲ್ಲಿ ಇದ್ದದ್ದು ನಿಜವಾಗಿ. ಅಲ್ಲಿ ಆಗುವುದಿಲ್ಲ ಅಂತ ಇಲ್ಲಿ ನಮ್ಮ ಪಲಿಮಾರು ಗ್ರೌಂಡಲ್ಲಿ ಮಾಡಿದರು. ಹಾಗಾಗಿ dance ಮತ್ತು ನಾಟಕ ಉಂಟು. ನಾವು dance ನೋಡಿ ಬರುವುದು, ನಾಟಕಕ್ಕೆ ನಿಲ್ಲುವುದಿಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ಕೂಡ ನಾಟಕ ಉಂಟು ರಾತ್ರಿ ಬೆಳಿಗ್ಗೆ ತನಕ. ಸೊ ಹಾಗೆ dance ನೋಡಿ ಬರುವ ಅಂತ ಈಗ ಹೋಗುವ ನಾವು. ಹೊಯ್ಗೆಯಲ್ಲೇ ಆದರೆ ನಾವು ಹೋಗುವುದಿಲ್ಲ, ತುಂಬ ದೂರ ಅಲ್ವಾ? ಇಲ್ಲಿ ಪಲಿಮಾರು ಶಾಲೆಯಲ್ಲ, ಹಾಗಾಗಿ ರಪ್ಪ ಹೋಗಿ ರಪ್ಪ ಬರುವ. ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ನನ್ನ ತಂಗಿದ್ದಾಳೆ. ಓಕೆ, ಈಗ ಹೋಗುವ ನಾವು. ನಾಟಕದ ಹೆಸರು ಎಂತ ಗೊತ್ತುಂಟಾ? ಶೋಭಾಜಿ ಅಂತ. ನನಗೆ ಹೌದು, ಕಾಪು ಪ್ರಶಂಸಾ ಟೀಮ್ ನನಗೆ ತುಂಬ ಇಷ್ಟ, ಅವರು ಕಾಮಿಡಿಯನು. ಸೊ ನಿಲ್ಲುವುದಿಲ್ಲ ನಾವು, dance ನೋಡಿ ಬರುವ ಅಂತ ಹೋಗುವ. ಫೈನಲಿ ನಾವು ಬಂದ್ವಿ. ಇದು ನಮ್ಮ ಪ್ರೈಮರಿ ಶಾಲೆ ಕಲ್ತದ್ದು, ನಾವು ಇಲ್ಲಿಯೇ ಕಲ್ತದ್ದು ಪ್ರೈಮರಿ. ಸೊ ಚೆಂದ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಇನ್ನು ಒಳಗೆ ಹೋಗುವ. ಇದು ನನ್ನ ಸೆವೆಂತ್ ಸ್ಟ್ಯಾಂಡರ್ಡ್ ಲಾಸ್ಟ್.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಶ್ರೀಮಂಡಾಲ ಸಿಂಗಾರ ಈನಾಡೆ ಜಾಲ ಪುಲಿವಚ್ಚಡು ಬಲಿ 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 ಬಲಿ.
ಚರ್ಮುರಿ ಬರ್ಚ.
ಭಾರತೀಯ ಕಬಡ್ಡಿ ತಂಡದ ಪ್ರಥಮ ನಾಯಕರಾಗಿರುವಂತಹ ಶ್ರೀ
ಬೊಕ್ಕೊರ ಎಡೆ. ಎಂಕಲ dance ತೂದಾಂಡ್. ಎಂಕಲ್ ಖಾಲಿ dance ತೂವರೆ ಪೋತೀನಿ. ನಾಟಕ ತೂವರೆಗೆ ಎಂಕುಲು ಉಂತುದುಜ. ಬಂದಂಗ ಈ ಚಳಿಕ ಐಸ್ ಕ್ರೀಮ್ ತಿನ್ನೋ ಬರ್ತೀನಿ. ಡಾಲಿ ಐಸ್ ಕ್ರೀಮ್ ಪೋಯ್. ಒಂಜಿ ಏತು ನಾಲೈನ್ dance ಇತ್ತುನತ, ನಾಲೈನ್ dance ಇತ್ತು. ಐಟ್ ಒಂಜಿ ಬಾಲೆ ಅಂತ ಅವು ವೈಟ್ ಕಲರ್ ಡ್ರೆಸ್ದ ಉಂತೊಂದಿನ ರಡ್ಡ್ ಜೋಕುಲು ನಲ್ದಿನ ಒಂಜಿ ಅಂತ ಬುಲ್ತೊಂದು, ಒಂಜಿ ಅಂತ ಮನಿ ಒಂದೇ ಉಂತೊಂದು. ಅಂಗಡಿ ಬಂದ ರವಿಚಂದನ. ಸೊ ನಮ್ಮ ಇಲ್ಲಾಗ ಪೋಯಿ ಒಂದು ವ್ಲಾಗು ಎಲ್ಲ ಕಂಟಿನ್ಯೂ ಆವು. ಸೊ ಪೋಯಿ ಪಾನಿಪುರಿದ ಎಲ್ಲ ಬಂದು ಮಲ್ಪೆ. ತುಲೆ ಎಂಕುಲು ಬೇಗ ಬತ್ತೀನಿ ನೆಕ್ಕೆ. ಅಲೆ ನೈಟ್ ಡ್ಯೂಟಿ ಶುರು ಆಂಡ್. ಇದು ವರ್ಮ ಗಂಟೆ ಬೊಕ್ಕ ಅಲೆಗೆ ಎಚ್ಚರಿಕೆ ಆಪುಂಡು. ಕಾಂಡೆ 6 ಗಂಟೆ ಮುಟ್ಟ ಜೊಪ್ಪು ಜೋಲು. ಐಟ್ ಅದು ಬೊಕ್ಕ ಪಗೆಲೆ ನಮ ಒಂದು ಬಾಂಬ್ ಪಾಂಡಲ ಲಕ್ಕು ಜೋಲು. ತುಲೆ ಇತ್ತ ಮೂಲೊಂಜಿ 10 ಗಂಟೆ ಮುಟ್ಟ ಕುಲ್ವಲು, ಬೊಕ್ಕ ಪೋಪೋಲು ಪಂಡಲೆ ಬೇಲೆ ಉಂಡತೆ. ಬೊಕ್ಕ ಯಾನ್ಲ ಅಮ್ಮಲ ಅಲೆ ಉಂದೊಂಜಿ ಉಂಡತೆ. ನೆಕ್ ಎಚ್ಚರಿಕೆ ನೆಜ್ಜಿ ಬಾಲೆಲೆ ಅಲೆ ಮೂಲೆ ಜೊಪ್ಪುಂಡು. ಬುಲ್ತುಂಡಲ ಅಲೆ ಗೊತ್ತುಚ್ಚಿ. ಎಂಕುಲು ಎರಡು ಜನ ಬೊಕ್ಕ ಫುಲ್ ಆನಗ ಅಂದ ಲಕ್ಕದೋಲ ಕೇನು ಉಲ್ತ ತೆಲ್ಪೋಲ್ ಇದನ್ನ ಜೊಪ್ಪೋಲ್ ಮೂಲು ಆಂಡಲ್ಲ ಕೆಲಸ. Good morning. ಅದು ನಿನ್ನೆಯದ್ದು ಬ್ಲಾಗ್ ಸ್ವಲ್ಪ ತುಳುವಲ್ಲಿ ಕಂಟಿನ್ಯೂ ಆಯಿತು, ಅಡ್ಜಸ್ಟ್ ಮಾಡಿ. ಅದು ನಾ ಹೇಳ್ದಲ್ಲ, ಕನ್ನಡ ತುಳು ಮಾತಾಡಿ ಮಾತಾಡಿ ಅಭ್ಯಾಸ ಆಗಿ ತುಳು ಬಂತು. ಒಂದು 2 ಕೋಡಿಯಲ್ಲಿ ತುಳು ಬಂದಿದೆ. ಎದುರಲ್ಲಿ ಟೆಂಪ ಬರ್ತಾ ಉಂಟು. ಮತ್ತೆ ಮಾಡ್ತೀನಿ ಅಲ್ಲ, ಮತ್ತೆ ಮಾಡ್ತೀನಿ. ಇಲ್ಲ ಫೋನ್ ಮಲ್ಪುನ ಕ್ವಾಟ. ಅದು ಟೆಂಪದ ಸೌಂಡ್ ಕಿರಿಕಿರಿ ಉಂಟು. ದಾರಿ ಬಂಗ ಹೋಗುದು ನಮಗೆ. ಅದೆಂತ ಗೊತ್ತುಂಟ, ನನಗೆ ವಾಯ್ಸ್ ಕೊಡೋದಾದರೆ ಕನ್ನಡದಲ್ಲಿ ಕೊಡ್ಬೋದಿತ್ತು. ನನಗೆ ಸ್ವಲ್ಪ ವಾಯ್ಸ್ ಕೊಡಲಿಕ್ಕೆ ತುಂಬ ಉದಾಸೀನ. ನೋಡಿ, ಹೀಗೆ ಎಲ್ಲ ಸುಯಿಂಪುದು, ಅಕ್ಷಿ ತೆಗುವುದು, ಮಗು ಕೂಗುದು, ನಾಯಿಗೂ ಬೊಗಳುದು, ಕೋರಿ ಕೆಲೆಪುದು ಎಲ್ಲ ಆಗ್ತದೆ. ಅದಕ್ಕೆ ನಾನು ವಾಯ್ಸ್ ಕೊಡಲಿಕ್ಕೆ ಹೋಗುದೇ ಇಲ್ಲ. ಈಗಾದರೂ ಪರವಾಗಿಲ್ಲ ಅಲ್ಲ. ಈಗ ನಾವು ಎಲ್ಲಿಗೆ ಹೊರಟದ್ದು ಗೊತ್ತುಂಟಾ? ನಮ್ಮದು ಇವತ್ತು ಊರಿಗೆ ತುಂಬ ಕೋಡಿಗೆ ಹೋಗ್ಲಿಕ್ಕೆ ಉಂಟು ನಮಗೆ. ಎಂತ ಕಟ್ಪಾಡಿಗೆ ಹೋಗ್ಲಿಕ್ಕೆ ಉಂಟು. ನೋಡಿ, ನಾನು ಇದಕ್ಕೆ ವಾಯ್ಸ್ ಕೊಡುವುದಿಲ್ಲ ಅಂತ ಹೇಳುದು. ಕಟ್ಪಾಡಿಗೆ ಹೋಗ್ಲಿಕ್ಕುಂಟು, ಮತ್ತು ನಮಗೆ udupi ಗೆ ಹೋಗ್ಲಿಕ್ಕುಂಟು, ಪಡುಬಿದ್ರಿಗೆ ಹೋಗ್ಲಿಕ್ಕುಂಟು. ಇವತ್ತು ಸ್ವಲ್ಪ ನಾವು ಬ್ಯುಸಿ, ಸ್ವಲ್ಪ ಕೆಲಸ ಉಂಟು, ಸ್ವಲ್ಪ shopping ಉಂಟು, ಅದಕ್ಕೆ ನಾವು ಹೊರಡುದು.
ಈಗ ನಾವು ಹೋಗುವ. ನಾವು ಬರುವಾಗ ಎಷ್ಟು ಹೊತ್ತಾಗ್ತದೆ ಅಂತ ಗೊತ್ತಿಲ್ಲ ನಮಗೆ. ಇವತ್ತು ಸಂಡೇ ಅಲ್ಲ, ಬಸ್ಸಿನ ಪ್ರಾಬ್ಲಮ್, ಒಂದೇ ಒಂದು ಬಸ್ ಇಲ್ಲ ಇವತ್ತು. ಸೊ ಎಂತ ಮಾಡೋದು, ರಿಕ್ಷಾದಲ್ಲೇ ಹೋಗಬೇಕು. ನೋಡಿ, ಡಸ್ಟ್ ಅಲರ್ಜಿ ಅಂದದ. ಓಕೆ, ಈಗ ನಾವು ಹೋಗುವ. ಕೈ ಬಚ್ತದ, ಹಿಡ್ಕೊಂಡು ಹಿಡ್ಕೊಂಡು. ಎಂಕುಲು ಕರ್ಪಡಿಗೆ ಬೈದ ಅಂಡ ಎಂಕಲ್ಲ ಪೊಣ್ಣು ಇಚ್ಚುಲ ಅಲ್ಲಿ ಬೈಕೆ ಪೋತೋಳು. ಅಲ್ಲಿ ದಿನ ಲೈಕ್ ಆತು. ಅಲ್ಲಿ ಜೊತೊಂದಿನ ಮಾಮಿ ಜ್ಯೂಸ್ ಕಂಡ್ರೆ ಪೋಯೆರ್. ಜ್ಯೂಸ್ ಬರ್ದು ನನ್ನ ಕುದಾಡ್ ಎಂಕುಲು ಎಂಕಲಿಗೆ udupi ಪೋರೆಂಡು. ನನ್ನ ಎಂಕುಲು ಬತ್ತಂದ ಇಂಚ ಬುರು ಉಣ್ಣು ಪಂಡ ಎಂಕ್ಲು ಬಿನ್ನೆರ್ ಲೆಕ್ಕತ್ತೆ, ಎಂಕುಲ್ಲ ಉಂದು ಇಲ್ಲದಾಗ ಲೆಕ್ಕನೆ ಕೇಂದ್ರ ಬತ್ತರೆಚ್ಚಿ ಬಡನ ಪೋದು ಉನ್ಪಿನಿ. ಅಲೆ ಮೂಲು ಎಂಕಲೆ ಬರ್ಪೆ ಬರ್ಪೆ ಅಂದ್ ಕೈ ಕೊರ್ನಿ. ಅಲ್ಲ, 2 ಗಂಟೆ ಬತ್ತೀನಿ. ಎಂಕುಲು ಮೂಲು ಬಸ್ ಸ್ಟ್ಯಾಂಡ್ ಕಾತು ಕುಲ್ದೀನಿ. ಅನುಷಾ, ಅನುಷಾ, ಮೋಲೆ ಕೈ ಕೊರ್ನಿ. ನಾವು shopping ಮಾಡಲಿಕ್ಕೆ ಬಂದ್ವಿ ಜಯಲಕ್ಷ್ಮಿಗೆ. ನಂದು ಸ್ವಲ್ಪ ತುಳು ಮಿಕ್ಸ್ ಆಯ್ತಲ್ಲ, ಅಡ್ಜಸ್ಟ್ ಮಾಡಿ ಆಯ್ತು, ಅದು ಮರ್ತು ಹೋಗುದು ನನಗೆ. ಈಗ ಹೋಗುವ. ನಾವು ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೇವೆ. ಇವಳು ಬಂದು ನನಗೆ ಕನ್ನಡ ಹೋಗಿ ತುಳು ಬಂತು.
ಹೌದಾ?
ಹಾಂ, ನಂದು ಎರಡು ಮಿಕ್ಸ್ ವ್ಲಾಗ್ ಇವತ್ತು, ಕನ್ನಡ ತುಳು.
ಓ ಸಾರಿ.
ಒಂದು ಲಾಯ್ಕುಂಡ ಅಂದದ ಅಲ್ಲಿಗೆ ಸಿಂಪಲ್ ಯಾವುದು. ಎಷ್ಟು ಸಾರಿ ಉಂಟು, ನಮಗೆ ಯಾವುದು ತಗೊಳ್ಬೇಕಂತ ಕನ್ಫ್ಯೂಸ್. ಇದರಲ್ಲಿ ಕಲರ್ ಕೇಳಿದ್ವಿ, ನೋಡುವ. ಅವು ಲಿಫ್ಟಿಗೆ ಕಾದು ಕಾದು ಸಾಕಾಯ್ತು, ಒಂದು ಕೂಡ ಓಪನ್ ಆಗ್ತಾ ಇಲ್ಲ. ಈಗ ನಡ್ಕೊಂಡು ಹೋಗುದಾ ಲಿಫ್ಟಿಗೆ? ಅವು ಪಕ್ಕ ಕೇನಗ ಮೂಲು ಪನ್ಪೇರತ್ತ.
ಒಂದು ಪಿಂಕ್ ಪಿಂಕ್ದ. ಅದೇ ರೇಂಜಿದ ಒಂದು ಸ್ಯಾರಿ ತಗೊಳ್ಳೋಣ, ಸ್ಟಿಚ್ ಮಾಡ್ತೇನೆ. ನಮ್ಮ ನಂಬರ್ 721, ಈಗ ಕಾಯಬೇಕು. ಫೈನಲಿ ನಮ್ಮದು shopping ಆಯಿತು. shopping ಆಗಿ ಈಗ ಮನೆಗೆ ಬಂದದ್ದು. ನಾವು 11 ಗಂಟೆಗೆ ಹೊರಟಿದ್ದೇವೆ. ಈಗ ಗಂಟೆ ಎಷ್ಟು ಗೊತ್ತಾ? 4:30. ಮನೆಗೆ ಹೋಗೋದು 6 ಗಂಟೆ ಆಗ್ತದೆ ಏನೋ udupi ಯಿಂದ. ಅವಳು ನನ್ನ ತಂಗಿ, ಚಿಕ್ಕ ತಂಗಿ, ದೊಡ್ಡ ತಂಗಿ. ಅದು ಕೂಡ ಕೊನೆಯ ತಂಗಿ, ಇದು ಕೂಡ ಕೊನೆಯ ತಂಗಿ. ಸೋಡ ಅಲ್ಪ ತಿರ್ತಿಲ್ಲ. ಹ್ಞೂ, ಬಿಡು. ಫೈನಲಿ ನಾವು ಮನೆಗೆ ಬಂದ್ವಿ. ನಮ್ಮದು ಅರ್ಧಂಬರ್ಧಮ್, ಅರ್ಧ ಕನ್ನಡ, ಅರ್ಧ ತುಳು ಆಯ್ತು. ಅದು ನನಗೆ ಮರ್ತು ಹೋಗುದು ಮಿಡ್ಲು ಮಿಡ್ಲಲ್ಲಿ. ನೋಡಿ, 6:30 ಆಯಿತು. ಸಾಕು ಪಿರಿದು ಹೋಯಿತು ನಮಗೆ. ಸೊ ಅದೇ ಇವತ್ತಿನ ಬ್ಲಾಗ್ ಅಷ್ಟೇ. ಇನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, boy boy bye.